Ravindra Nayak ಅವ್ರು ಹೇಳ್ತಾರಂತೆ, ಯಾರೋ ಒಬ್ಬ ವ್ಯಕ್ತಿ ನಮ್ಮ ಏರಿಯಾಗೆ ಬಂದು ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಕೂಗಿದ್ರೆ ಹೇಗೆ, ನಾವು ಸರಿಗೆ ಪಾಠ ಕಲಿಸ್ಬೇಕು ಅಂತ. ಇಷ್ಟೆಲ್ಲ Ravindra Nayak ಅವರ ಪಾತ್ರ ಇದರಲ್ಲಿ ಅಷ್ಟು ಸ್ಪಷ್ಟವಾಗಿದ್ರು ಸಹ ಇನ್ನೂ ಸಹ Ravindra Nayak ಅವ್ರನ್ನ ಯಾಕೆ ಬಂಧಿಸಿಲ್ಲ? Ashraf ಅವರ ಗುಂಪು ಹತ್ಯೆಯಾಗಿ ಈಗ ಸುಮಾರು ತಿಂಗಳಾಗಿದೆ, ಸುಮಾರು ಜನರ ಬಂಧನ ಆಗಿದೆ, ಚಾರ್ಜ್ ಶೀಟ್ ಫೈಲ್ ಆಗಿದೆ. ಬಟ್ ನಾವೊಂದು ಕೇಳಬೇಕಾಗಿರೋ ಪ್ರಶ್ನೆ ಏನಂತ ಹೇಳಿದ್ರೆ, ಆ ಒಂದು ಸ್ಥಳದಲ್ಲಿ ಮಾಜಿ ಕಾರ್ಪೊರೇಟರ್ ಅವರ ಗಂಡ ಆದ Ravindra Nayak ಅಥವಾ ರವಿ ಅಣ್ಣ ಅಂತ ಏನು ಅವ್ರನ್ನ ಕರೀತಾರೆ ಸ್ಥಳೀಯವಾಗಿ, ಅವರಲ್ಲೇ ಇದ್ರು ಅಂತ ಬಹಳಷ್ಟು ಜನ ಹೇಳಿದ್ರು. ಈಗ ಚಾರ್ಜ್ ಶೀಟ್ ಸಹ ಗಮನಿಸಿದ್ರೆ ಚಾರ್ಜ್ ಶೀಟ್ ನೂರಾರು ಪೇಜ್ ಇದೆ, ಇದು ಕೆಲವು ವಾಲ್ಯೂಮ್ಗಳು. ಚಾರ್ಜ್ ಶೀಟ್ನ ಒಂದು ಪ್ರಿಲಿಮಿನರಿ ಒಂದಾಗಿ ನೋಡಿ ಏನು ಗೊತ್ತಾಗತ್ತೆ ಅಂತ ಹೇಳಿದ್ರೆ, ಒಂದು ಕಂಪ್ಲೇನೆಂಟ್ ಆದ ದೀಪಕ್ ಅವರೇ ಸಹ ಹೇಳಿದ್ದಾರೆ Ravindra Nayak ಅಲ್ಲಿ ಇದ್ರು, ಮತ್ತೆ ಜನ ಅವ್ರನ್ನ ಹೊಡಿತಿರ್ಬೇಕಾದ್ರೆ ದೀಪಕ್ ಅವರೆಲ್ಲ ಹೋಗಿ ನೀವು ಹೊಡಿಬೇಡಿ ಅಂತ ಹೇಳಿದಾಗ Ravindra Nayak ಅವರು ಅವ್ರನ್ನ ವಾಪಸ್ ಹೋಗಿ ಅಂತ ಬೆದರಿಸ್ತಾರೆ. ಇನ್ನೊಬ್ರು ವಿವಿಯನ್ ಅಲ್ವರೇಸ್, ಶ್ರೀದತ್ತ ಇವರೆಲ್ಲನೂ ಸಹ ಕೊಟ್ಟಿರೋ ಹೇಳಿಕೆ ಏನಂದ್ರೆ ಚಾರ್ಜ್ ಶೀಟಲ್ಲಿ ಇರೋದು, Ravindra Nayak ಅವ್ರು ಹೇಳ್ತಾರಂತೆ, ಯಾರೋ ಒಬ್ಬ ವ್ಯಕ್ತಿ ನಮ್ಮ ಏರಿಯಾಗೆ ಬಂದು ಪಾಕಿಸ್ತಾನ್ ಪಾಕಿಸ್ತಾನ್ ಅಂತ ಕೂಗಿದ್ರೆ ಹೇಗೆ, ನಾವು ಸರಿಗೆ ಪಾಠ ಕಲಿಸ್ಬೇಕು ಅಂತ. ಮತ್ತೊಂದು ಚಾರ್ಜ್ ಶೀಟ್ನ ಒಂದು ಪ್ರಿಲಿಮಿನರಿ ರೀಡಿಂಗಲ್ಲಿ ಕಂಡು ಬರ್ತಿರೋದು ಏನಂತ ಹೇಳಿದ್ರೆ, Ravindra Nayak ಅವರು ಸುಮಾರು ಬೇರೆ ಬೇರೆ ಜನಕ್ಕೆ ಹೇಳಿದ್ದಾರೆ, ನೀವು ಇದ್ರ ಬಗ್ಗೆ ಪೊಲೀಸ್ ಅವ್ರಿಗೆ ಹೇಳ್ಬೇಡಿ, ಯಾರಿಗೂ ಹೇಳ್ಬೇಡಿ ಅಂತೆಲ್ಲ ಹೇಳಿದ್ದಾರೆ. ಇಷ್ಟೆಲ್ಲ Ravindra Nayak ಅವರ ಪಾತ್ರ ಇದರಲ್ಲಿ ಅಷ್ಟು ಸ್ಪಷ್ಟವಾಗಿದ್ರು ಸಹ ಇನ್ನೂ ಸಹ Ravindra Nayak ಅವ್ರನ್ನ ಯಾಕೆ ಬಂಧಿಸಿಲ್ಲ ಮತ್ತೆ ಯಾರು ಅವ್ರನ್ನ ರಕ್ಷಿಸ್ತಿದ್ದಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಹಾಗಾಗಿ ಮಂಗಳೂರು ಪೊಲೀಸ್ ಕಮಿಷನರ್ ಅವರು ನಮಗೆ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. Ravindra Nayak ಅವರ ಪಾತ್ರ ಇಷ್ಟು ಸ್ಪಷ್ಟವಾಗಿ ಚಾರ್ಜ್ ಶೀಟಲ್ಲಿ ಇರಬೇಕಾದ್ರೆ ಅವರ ಬಂಧನ ಇನ್ನೂ ಯಾಕೆ ಆಗಿಲ್ಲ? ಅವ್ರನ್ನ ಯಾರನ್ನಾದರೂ ರಕ್ಷಣೆ ಮಾಡ್ತಾ ಇದ್ದಾರಾ? ಪೊಲೀಸವ್ರ ಮೇಲೆ ಏನಾದರೂ ಪ್ರೆಷರ್ ಇದೆಯಾ? Ravindra Nayak ಅವ್ರನ್ನ ಕಾಪಾಡಲಿಕ್ಕೆ ಏನಾದರೂ ಪ್ರೆಷರ್ ಇದೆಯಾ? ಈ ಎಲ್ಲ ಪ್ರಶ್ನೆಗಳಿಗೆ ಸಹ ಮಂಗಳೂರು ಪೊಲೀಸ್ ಕಮಿಷನರೇಟ್ ಅವರು ಉತ್ತರ ಕೊಡಬೇಕಾಗುತ್ತೆ. ಯಾಕೆಂತ ಹೇಳಿದ್ರೆ ಈ ಥರ ಘಟನೆ ಮತ್ತೆ ನಡಿಬಾರ್ದು ಅಂತ ಹೇಳಿದ್ರೆ ಯಾರು ಹೊಣೆನೋ, ಯಾರು ಅದಕ್ಕೆ ಜವಾಬ್ದಾರರೋ ಅವ್ರಿಗೆ ಒಂದು ತಕ್ಕ ಶಿಕ್ಷೆ ಆಗಬೇಕು, ಮತ್ತು ಅವ್ರ ಪಾತ್ರ ಸಹ ಸ್ಪಷ್ಟವಾಗಿ ಎಲ್ಲರಿಗೂ ಸಹ ಗೊತ್ತಾಗಬೇಕು. ಬೇರೆ ಆರೋಪಿಗಳು ಸುಮಾರು ಜನ ಸಿಕ್ ಸಿಕ್ಕಿದ್ದಾರೆ, ಅವರು ಒಳಗಡೆ ಇದ್ದಾರೆ, ಅವರು ಬೇಲು ರಿಜೆಕ್ಟ್ ಆಗಿದೆ. ಆದರೆ ಇವರು ಪ್ರಮುಖರು ಮತ್ತು ಆ ಏರಿಯಾದ ಲೀಡರ್ ಒಬ್ಬರು, ಒಂದು ರಾಜಕೀಯ ಪಕ್ಷಕ್ಕೆ ಸೇರಿದವರು, ಅಂಥವ್ರು ಈ ಥರ ಕೆಲಸ ಮಾಡಿದ್ರೆ ಅದು ಇನ್ನೂ ಖಂಡನೀಯ, ಅಂಥವ್ರನ್ನ ಬಿಡೋದು ಇನ್ನೂ ಸಹ ತಪ್ಪಾಗುತ್ತೆ. ಸೊ ಹಾಗಾಗಿ ಇಷ್ಟು ಸ್ಪಷ್ಟವಾಗಿ ಅವ್ರ ಪಾತ್ರ ಇರಬೇಕಾದ್ರೆ ಯಾಕೆ ಅವ್ರನ್ನ ಇನ್ನೂ ಸಹ ಬಿಟ್ಟಿದ್ದಾರೆ ಅನ್ನೋ ಪ್ರಶ್ನೆಗೆ ಪೊಲೀಸವರು ಉತ್ತರ ಕೊಡಬೇಕು.